ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಗಡಿ ಬಾಧಿತ ಪ್ರದೇಶಗಳಿಗೆ KRS ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿಯವರು ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಭೇಟಿ ನೀಡಲಿದ್ದು, ಅದರ ಬಗ್ಗಿನ ಮಾಹಿತಿಗಾಗಿ KRS ಪಕ್ಷದ ಚಿಕ್ಕನಾಯಕನಹಳ್ಳಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀನಿವಾಸ್ ಸಬ್ಬೇನಹಳ್ಳಿರವರು ಪತ್ರಿಕಾಗೋಷ್ಠಿ ನಡೆಸಿ ಅಂದಿನ ಕಾರ್ಯಕ್ರಮಗಳ ವಿವರವನ್ನು ಪತ್ರಕರ್ತರಿಗೆ ತಿಳಿಸಿದರು.
ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಇಪ್ಪತ್ತ್ಮೂರು ಪಾಯಿಂಟ್ ನಾನ್ನೂರ ಐವತ್ತು ಕೋಟಿ, ಇಪ್ಪತ್ತ್ಮೂರು ಕೋಟಿ.
ಇಪ್ಪತ್ಮೂರು ಪಾಯಿಂಟ್ ನಾನ್ನೂರ
ಐದನೇ ವಲಯ ಶಿಕ್ಷಣಕ್ಕೆ, ಇದಕ್ಕೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ನೂರ ಒಂದು ಪಾಯಿಂಟ್ ಇನ್ನೂರ ಎಪ್ಪತ್ತು ಕೋಟಿಯನ್ನ ಇಲ್ಲಿ ಪ್ರಸ್ತಾಪಿಸಲಾಗಿದೆ. ಇನ್ನು ಹೌಸಿಂಗ್ ಅಂದರೆ ಮನೆಗಳನ್ನು ಹಂಚಿಕೆಗೆ, ಗಣಿಬಾಧಿತ ಮನೆಗಳ ಹಂಚಿಕೆಗಾಗಿ ನಲವತ್ತೆರಡು ಕೋಟಿ ನಲವತ್ತೆರಡು ಪಾಯಿಂಟ್ ಆರುನೂರ ನಲವತ್ತು ಕೋಟಿಯನ್ನ ನಮ್ಮ ಚಿಕ್ಕನಾಯಕನಹಳ್ಳಿ ಭಾಗದ ಮನೆಗಳ ಹಂಚಿಕೆಗೆ ಮೀಸಲಾಗಿಸಲಾಗಿದೆ. ನಂತರ ಸ್ಕಿಲ್ ಡೆವಲಪ್ಮೆಂಟ್, ಇದಕ್ಕೆ ಎಂಟು ಪಾಯಿಂಟ್ ನೂರ ಹತ್ತು ಕೋಟಿ, ಅಪ್ರಾಕ್ಸಿಮೇಟ್ ಎಂಟು ಕೋಟಿಯನ್ನ ಮೀಸಲಿಸಲಾಗಿದೆ. ಇನ್ನು ಟೂರಿಸಂಗೆ, ಪ್ರವಾಸೋದ್ಯಮಕ್ಕಾಗಿ ಯಾವುದನ್ನು ಕೂಡ ಮೀಸಲಾಗಿಸಲಾಗಿಲ್ಲ ನಮ್ಮ ಚಿಕ್ಕನಾಯಕನಹಳ್ಳಿಗೆ. ಇನ್ನು ಇರಿಗೇಷನ್ಗೆ, ನೀರಾವರಿ ಇಪ್ಪತ್ತು ಕೋಟಿ ಮೀಸಲಿಸಲಾಗಿದೆ, ಇಪ್ಪತ್ತು ಪಾಯಿಂಟ್ ಒಂಬತ್ತು. ಇನ್ನು physical infrastructures other than roads ಅಂತ ಹೇಳಿ ಅದಕ್ಕಾಗಿ ಹದಿನೆಂಟು ಪಾಯಿಂಟ್ ಏಳು ಏಳು ಕೋಟಿಯನ್ನ ಮೀಸಲಿಸಲಾಗಿದೆ. ಇನ್ನು ಕೊನೆಯ ಹತ್ತು ವರ್ಷದ ಒಳಗೆ ಬಳಸಬೇಕು ಅಂತ ಇದೆ, ಹಾ,
ಒಂದು ಹದಿನೆಂಟರಿಂದ ಇಪ್ಪತ್ತೆಂಟು.
ಅವ್ರು ಗಣಿ ಮಾಡೋ ಪ್ರದೇಶದಲ್ಲಿ ಒಂದು ಗರಿಕೆನೂ ಸಹ ಹುಟ್ಟಿಲ್ಲ,
ಇನ್ನ ಅದು ಪುನರ್ವಸತಿನೇ ಪುನರ್ಜೀವನ
ಯಾಕಂದರೆ
ಪುನರ್ವಸತಿ ಇಲ್ಲ.
ಆಗ್ತಿಲ್ಲ
ಆ ಇದು ಮುಂಚೆ ಗಣಿಗಾರಿಕೆ ಮುಂಚೆ ಆ ಪ್ರದೇಶದಲ್ಲಿ ಸಾವಿರಾರು ಕುರಿಗಳು ಮೇಯ್ಕೊಂಡು ಮೇಯ್ತಾ ಇದ್ದ ಜಾಗ ಈಗ ಅವೆಲ್ಲ ಎಷ್ಟೊಂದು ಎಫೆಕ್ಟ್ ಆಗ್ತಾ ಇದೆ ಅಂದರೆ ಮೊದಲು ಆದ್ಯತೆ ಅವರು ಪರಿಸರಕ್ಕೆ ಕೊಡಬೇಕಾಗಿತ್ತು.
ಜನ ಜಾನುವಾರುಗಳೆಲ್ಲ ಹ್ಮ್ ಅವೆಲ್ಲ ಸರ್ವನಾಶ ಆಗಿದೆ.
ಸರ್,
ಐವತ್ತು ಕಿಲೋಮೀಟರ್
ಹಾಂ, ಅಲ್ಲಿ
ಕುಡಿಯುವ ನೀರಿನ ಜಲಮೂಲ ಹಿಂಗ್ ಹೋಗ್ತಿದೆ, ಬಟ್ ಈ ಜಲಮೂಲಗಳೆಲ್ಲ ವಿಷಕಾರಿ ಆಗ್ತಿದೆ.
ವ್ಯಾಪ್ತಿನಲ್ಲಿ ಪರಿಸರ ಹಾಳಾಗಿದೆ.
ಹ್ಞೂ, ಎಲ್ಲ ಅದು ಅದು ಜಾಗನೇ ಎಲ್ಲ ಡಿಸ್ಟರ್ಬ್ ಆಗುತ್ತೆ ಸರ್.
ಅದು ಉಸಿರಾಟದ ಸಮಸ್ಯೆ, ಅಸ್ತಮಾ ಕಾಯಿಲೆ ಬರ್ತದೆ ಧೂಳಿಂದ. ಇಷ್ಟೆಲ್ಲ ಇದ್ರೂ ಸಹ ಅದ್ರಾಗೂ ಇದೊಂದು ಆಘಾತಕಾರಿ.
ಅದು ಅದು ಇವ್ರು ಮಾಡಿರೋದೇ ಈ ಮಾಡಿರೋದೇ ಹಂಚಿಕೆನೇ ಅವೈಜ್ಞಾನಿಕ ಅಂತ.
ಅವೈಜ್ಞಾನಿಕ ಅವೈಜ್ಞಾನಿಕ
ಇದು ಅಲ್ಲೇ ನೀವು ಇದು ಮಾಡಿ
ಸರ್, ಎಕೋ
ಜನರ ಅನ್ನ
ಇವೆಲ್ಲ
ಫಾರೆಸ್ಟ್ಗೆ ಫಾರೆಸ್ಟ್ಗೆ ನಲವತ್ಮೂರು ಕೋಟಿ ಮಾತ್ರ
ಧಾನ್ಯ ಬರ್ತದೆ.
ಕಮಿಷನ್ ಹೊಡೆಯೋಕೆ ದಂಧೆ
ಇಟ್ಟಿದ್ದಾರೆ.
ಹಾ.
ಮಾಡ್ಕೊಂಡಿದ್ದಾರೆ ಅಂತ ನಿಮ್ಮ ಮನಸ್ಸಾಗಿರಲ್ಲ.
ಹಂಚಿಕೆ ಅಂತ ಹೇಳಿ ಮಾಡ್ತಾರೆ. ಆದರೆ ನಾಲ್ಕು ಐದು ಸತಿ ಗ್ರಾಮ ಸಭೆ ಮಾಡಿದ್ರು ಕೂಡ ಯಾವ ಮನೆ ಹಂಚಿಕೆ ಆಗ್ತಾ ಇಲ್ಲ. ನಮ್ಮ ಚಿಕ್ಕನಾಯಕನಹಳ್ಳಿ ಗಣಿ ಪ್ರದೇಶದಲ್ಲಿ ಬರೇ ಆಂಕಾವಸ್ಥೆಗೆ ಏನೇನೋ ಒಂದೊಂದು ಹಂಗಾಗೈತೆ ಹಿಂಗಾಗೈತೆ, ಕಡಿಮೆ.
ಬಂದ ಮನೆ ಅಂತ ಕೇಳಿ ಬಂದು ಮನೆಗಳನ್ನೆಲ್ಲವ ಈ ಹಿಂದೆ ಪಡಿತಾ ಇದ್ದಾರೆ. ಏನಕ್ಕೆ ಅಂತ ಕೇಳಿ ಯಾರು ಏನು ಮಾಹಿತಿ ಕೊಡ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿ ನಮ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾರು ಕೇಳಿದ್ರೆ ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಯಾರು ಅದ್ರ ಬಗ್ಗೆ ಯಾರು ಪ್ರಸ್ತಾವನೆ ಮಾಡ್ತಲೇ ಇಲ್ಲ. ಏನಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದಾರೆ? ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ? ಆ ಮೆಂಬರ್ಗಳು ಕೇಳಿದ್ರೆ ಅಧ್ಯಕ್ಷರ ಮೇಲೆ ಹೇಳ್ತಾರೆ, ಅಧ್ಯಕ್ಷರು ಕೇಳಿದ್ರೆ ಪಂಚಾಯತಿ ಮೇಲೆ ಹೇಳ್ತಾರೆ, ಪಂಚಾಯತಿ ಹೋಗಿ ಕೇಳಿದ್ರೆ ಹೋಗಿ ತಾಲೂಕು ಪಂಚಾಯತಿ ಕೇಳಿದ್ರೆ ಯಾಕೆ ಹೋಗಿ ನಾವು ಮಾಹಿತಿ ತಿಳ್ಕೋಬೇಕು. ಅದಕ್ಕೋಸ್ಕರ ನಮಗೆ ರವಿ ಕೃಷ್ಣಾರೆಡ್ಡಿ ಅವರು ಬುಧವಾರ ದಿನ ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ನಿಮ್ಗೆ ಏನು ಮಾಹಿತಿ ಬೇಕು, ಗಣಿ ಪ್ರದೇಶದಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ನಿಮಗೆ ಹಂಚಿಕೆ ಇಲ್ಲದೇ ಬಂದು ರವಿ ಕೃಷ್ಣಾರೆಡ್ಡಿ ಅವ್ರ ಕಡೆಯಿಂದ ಮಾಹಿತಿ ತಿಳ್ಕೊಬೋದು, ಏನು ಇದ್ದಿದ್ದಂಗೆ ಅಂತ ಹೇಳಿ ನಾನು ಕೇಳ್ಕೊಂತ ಇದ್ದೀನಿ.
ನಿಮ್ಮ ಹೆಸರು?
ಅಲ್ಲಿಗೆಲ್ಲದಕ್ಕೂ ಬರ್ತಾ ಇದ್ದಾರೆ.
ಎಲ್ಲರಿಗೂ ಬರಲ್ಲ ಸರ್, ಎಲ್ಲಿ ಬರ್ತಾರೆ? ಬಂದು ಇದಕ್ಕೆ ಹೋಗ್ತಾರೆ ಅಷ್ಟೇ, ಮೇಲೆ ಒಂದೇ ಬಾಗಿಗೆ ಮಾತ್ರ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಒಂದೇ ಬಾಗಿ, ಆಮೇಲೆ ಇನ್ನೊಂದು ಇದೆ ತಡಿ, ಇದೆ.